ಪವರ್ ವಿಡರ್ ಜೊತೆ ಏನ್ ಆಫರ್ ಕೊಡ್ತಾ ಇದೀರಾ?
ಸರ್ ಪವರ್ ವಿಡರ್ ಜೊತೆ ಜಪಾನ್ ಟೆಕ್ನಾಲಜಿ ಒಂಬತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಬ್ರಷ್ ಕಟ್ರು ಫ್ರೀ ಕೊಡ್ತಾ ಇದೀವಿ. ಬರೀ ಮೂವತ್ತಾರುವರೆ ಸಾವಿರ ಪವರ್ ವಿಡರ್ಗೆ ಬ್ರಷ್ ಕಟ್ರು ಫ್ರೀ ಕೊಡ್ತಾ ಇದೀವಿ. ಪವರ್ ವಿಡರ್ ಅಂದ್ರೆ ಎಲ್ಲ ಕಡೆ ಸಿಗ್ತಿದೆ. ನಾವು ಕ್ವಾಲಿಟಿ ಮೇಂಟೈನ್ ಮಾಡ್ತಿದೀವಿ, ವಾರಂಟಿ ಜಾಸ್ತಿ ಕೊಡಕ್ಕೆ ಅಂತ ಇದು ಮಾಡ್ತಿದೀವಿ. ವಾರಂಟಿ ಜೊತೆಲಿ ಈ ಸೀಸನ್ ಅಲ್ಲಿ ಆಫರ್ ಕೂಡ ಕೊಡ್ತಾ ಇದೀವಿ ಸರ್ ನಮ್ಮ ಚಾನಲ್ ಅಲ್ಲಿ.
Okay
ಎಲ್ಲಾ ತರದ ಇಂಪ್ಲಿಮೆಂಟ್ಸ್, ಎಲ್ಲಾ ನೆಲಕ್ಕೂ ಎರೆನೆಲ ಕೆಮ್ಮನೆಲ ಎಲ್ಲಾ ತರದ ಇಂಪ್ಲಿಮೆಂಟ್ಸ್ ಸಿಗುತ್ತೆ ನಮ್ಮಲ್ಲಿ.
ಓಕೆ
ಅದ್ರ ಜೊತೆಲಿ ನಿಮಗೆ ಏಳು ಟೈಪ್ಸ್ ಆಫ್ ಪವರ್ ವಿಡರ್ಸ್ ಇದೆ. ಅದ್ರ ರೇಟ್ ಕಡಿಮೆ ಇದೆ ಅಂತ ಕ್ವಾಲಿಟಿ ನಾವು ಕಾಂಪ್ರಮೈಸ್ ಆಗಿಲ್ಲ, ಅದಕ್ಕಿಂತ ಜಾಸ್ತಿ ಕ್ವಾಲಿಟಿ ಕೊಡ್ತೀವಿ. ನಮ್ಮಲ್ಲಿ ಮಾರ್ಜಿನ್ ಕಡಿಮೆ ಇರುತ್ತೆ ಅಷ್ಟೇ ವಿಡರಿಗೆ, ನಾವು ಮಾರ್ಜಿನ್ ಮಾಡಲ್ಲ ನಮ್ಮ ರೈತರಿಗೆ.
okay
ಅದಕ್ಕೆ ಆಫರ್ ಕೊಟ್ಬಿಟ್ಟು ಅದೇ ಸರ್ವಿಸು ಅದೇ ಸ್ಪೇರ್ಸ್ ಎನಿ ಟೈಮ್ ಸಿಗುತ್ತೆ, ವಾರಂಟಿನೂ ಜಾಸ್ತಿ ಸಿಗುತ್ತೆ ನಿಮಗೆ.
warranty
ಒಂಥರ ಪವರ್ ವಿಡರ್ ಬರುತ್ತೆ, ಸಣ್ಣ ರೈತರಿಗೆ ಒಂಥರ, ಈ ಕಪ್ನೆಲ್ಲ ಇರುತ್ತಲ್ಲ ಅವರಿಗೆ, ಕೆಂಪನೆಲ್ಲ ಇರುತ್ತಲ್ಲ ಅವರಿಗೆ ಏನ್ ಅಟ್ಯಾಚ್ಮೆಂಟ್ ಹಾಕೋಬೇಕು, ಏನ್ ಹಾಕೊಂಡ್ರೆ ಹೆಂಗ್ ಯೂಸ್ ಆಗುತ್ತೆ, ಏನ್ ಬೆಳೆ ಇದೆ, ಅದೆಲ್ಲ ತಿಳ್ಕೊಂಡ್ಬಿಟ್ಟು ನಾವು ವೀಡರ್ನ ಸಜೆಸ್ಟ್ ಮಾಡ್ತೀವಿ ಸರ್.
ಹೌದು. ಸೊ ರೈತ ಬಾಂಧವರಿಗೆ ನಮಸ್ಕಾರ, ಹೇಗಿದ್ದೀರಾ? ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೇನಂತಂದ್ರೆ ಸಿದ್ದೇಶ್ವರ ಆಗ್ರಿ ಸ್ಪೇರ್ಸ್ ಕಡೂರಲ್ಲಿ ಇದ್ದೀನಿ. ಸೊ ಪ್ರತಿಯೊಬ್ಬರಿಗೆ ಏನಂತಂದ್ರೆ ಎಲ್ಲಾ ಮಾಡಲ್ ಪವರ್ ವಿಡರ್ ಏನಂತಂದ್ರೆ ಇಲ್ಲಿ ಸಿಗ್ತಾ ಇದೆ. ಏಳರಿಂದ ಎಂಟು ಮಾಡಲ್ ಇದೆ ಅದನ್ನ. ಸೊ ಪ್ರತಿಯೊಂದು ಯಾವುದೇ ಪವರ್ ವಿಡರ್ ತಗೊಂಡ್ರು ನಿಮ್ಗೆ ಏನಂತಂದ್ರೆ ಜಪಾನ್ ಟೆಕ್ನಾಲಜಿಯ ಬ್ರಷ್ ಕಟರ್ ಅಂದ್ರೆ ಒಂಬತ್ತು ಸಾವಿರ ರೂಪಾಯಿ ಬೆಲೆ ಬಾಳೋ ಬ್ರಷ್ ಕಟರ್ ಅಂತಂದ್ರೆ ಫ್ರೀ ಆಗಿ ಕೊಡ್ತಾ ಇದಾರೆ.
ಬ್ರಷ್ ಕಟ್ರು.
ಸೊ ಬರೇ ನಿಮ್ಗೆ ಏನಂತಂದ್ರೆ ಮೂವತ್ತಾರುವರೆ ಸಾವಿರದಿಂದ ಏನಂತಂದ್ರೆ ಪವರ್ ವಿಡರ್ಗಳು ನಿಮ್ಗೆ ಸ್ಟಾರ್ಟ್ ಆಗುತ್ತೆ. ಎಲ್ಲಾ ಟೈಪ್ ವೇರಿಯಂಟ್ ಇದೆ ಅದನ್ನ. ಪ್ರತಿಯೊಬ್ಬ ರೈತರಿಗೆ ಪ್ರತಿಯೊಂದು ಭೂಮಿಗೆ ಅನುಗುಣವಾದಂತ ಪವರ್ ವಿಡರ್ಗಳಿದಾವೆ. ಬನ್ನಿ ಅವ್ರ ಜೊತೆ ವಿಡಿಯೋ ಮಾಡಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್, ಆರಾಮ್ ಸರ್, ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಸರ್?
ಸರ್ ನಾ ಚೆನ್ನಾಗಿದ್ದೀನಿ. ಸೆಕೆಂಡ್ ಟೈಮ್ ನಿಮ್ಮ ಹತ್ರ ಬಂದಿದ್ದೀನಿ.
ಹೌದು, ತುಂಬಾ ಖುಷಿ ಆಯ್ತು ನೀವು ಬಂದಿದ್ಕೆ. ಮತ್ತೊಮ್ಮೆ ನಿಮ್ ಚಾನಲ್ ಅಲ್ಲಿ ವಿಡಿಯೋ ಮಾಡ್ಸಕ್ಕೆ ನಮಗೂ ತುಂಬಾ ಖುಷಿ ಆಗ್ತಿದೆ.
ಖಂಡಿತ ಸರ್.
ಫಸ್ಟಿಗೆ ನೀವು ಬಂದಾಗ ಎರಡು ಮಾಡಲ್ ಇತ್ತು, ಇವಾಗ ತುಂಬಾ ಮಾಡಲ್ಸ್ ಇದೆ ನಿಮ್ ವಿಡಿಯೋ ಕಡೆಯಿಂದ ತುಂಬಾ ಮಾಡಲ್ಸ್.
ಸರ್ ಈಗ ರಾಶಿಗಟ್ಟಲೆಲ್ಲ ಇಟ್ಬಿಟ್ಟಿದ್ದೀರಾ?
ಹೌದು ಸರ್, ಇವಾಗ ತುಂಬಾ ಮಾಡಲ್ಸು ನಿಮ್ ಕಡೆಯಿಂದಾನೇ ಆಫರ್ ಕೊಟ್ಟಿದ್ ನಾವು, ಮತ್ತೆ ನಿಮ್ ಕಡೆಯಿಂದಾನೇ ಆಫರ್ ಕೊಡಕ್ಕೆ ಅಂತ ನಾವು ಬಂದಿದೀವಿ
ಖಂಡಿತ ಸರ್. ಸರ್ ಈಗ ಯಾವ್ಯಾವ ಟೈಪ್ ಇದೆ? ಫಸ್ಟ್ ನಿಮ್ ಪರಿಚಯ, ಕಂಪನಿ ಪರಿಚಯ ಇನ್ನೊಂದ್ ಸರ್ ತಿಳಿಸ್ಕೊಡಿ.
ಸರ್. ನನ್ನ ಹೆಸರು ಬಂದ್ಬಿಟ್ಟು ಮೋಕ್ಷಿತ್ ಅಂತ. ನಮ್ದು ಶ್ರೀ ಸಿದ್ದೇಶ್ವರ ಅಗ್ರಿ ಸ್ಪೇರ್ಸ್ ಕಡೂರು, ಉಳ್ಕಿಂಕಲ್ಲು ತುರುನಹಳ್ಳಿ ಕ್ರಾಸ್ ಅಲ್ಲಿ ನಮ್ ಶಾಪ್ ಬರುತ್ತೆ ಸರ್.
ಓಕೆ
ಅಲ್ಲಿ ಆಟೋದವ್ರು ಕೇಳಿದ್ರು ಹೇಳ್ತಾರೆ, ಯಾರು ಬೇಕಾದ್ರೂ ಕೇಳಿದ್ರು ನಮ್ ಶಾಪು ಅಡ್ರೆಸ್ ಹೇಳ್ಬಿಡ್ತಾರೆ.
ಓಕೆ ಸರ್ ಯಾವ್ಯಾವ ಟೈಪ್ ಇದೆ ಸರ್? ಪವರ್ ವಿಡರ್ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಸರ್? ಈಗಂತೂ ಸೀಸನ್ ಇದೆ, ರೈತರಿಗೆ ಜಮೀನಿಗೆ ಬೇಕೇ ಬೇಕು ಕೆಲಸ ಮಾಡಕ್ಕೆ.
ಹೌದು
ಸೊ ಪವರ್ ವಿಡರ್ ಜೊತೆ ಯಾವ ತರ ಇದೆ ಸರ್ ನಿಮ್ದು?
ಹೌದು ಸರ್, ಪವರ್ ವಿಡರ್ ಅಂದ್ರೆ ಎಲ್ಲ ಕಡೆ ಸಿಗ್ತಿದೆ. ನಾವು ಕ್ವಾಲಿಟಿ ಮೇಂಟೈನ್ ಮಾಡ್ತಿದೀವಿ, ವಾರಂಟಿ ಜಾಸ್ತಿ ಕೊಡಕ್ಕೆ ಅಂತ ಇದ್ ಮಾಡ್ತಿದೀವಿ. ವಾರಂಟಿ ಜೊತೆಲಿ ಈ ಸೀಸನ್ ಅಲ್ಲಿ ಆಫರ್ ಕೂಡ ಕೊಡ್ತಾ ಇದೀವಿ ಸರ್ ನಮ್ಮ ಚಾನಲ್ ಅಲ್ಲಿ.
ಓಕೆ
ಎಲ್ಲಾ ತರದ ಇಂಪ್ಲಿಮೆಂಟ್ಸ್, ಎಲ್ಲಾ ನೆಲಕ್ಕೂ ಎರೆನೆಲ ಕೆಮ್ಮನೆಲ ಎಲ್ಲಾ ತರದ ಇಂಪ್ಲಿಮೆಂಟ್ಸ್ ಸಿಗುತ್ತೆ ನಮ್ಮಲ್ಲಿ.
ಓಕೆ
ಅದ್ರ ಜೊತೆಲಿ ನಿಮಗೆ ಏಳು ಟೈಪ್ಸ್ ಆಫ್ ಪವರ್ ವಿಡರ್ಸ್ ಇದೆ, ಅದನ್ನೆಲ್ಲ ಒಂದೊಂದೇ ತೋರಿಸ್ತೀನಿ ನಾನು.
ಏಳು ಟೈಪ್ಸ್ ಇದೆ ಸರ್.
ಏಳು ಟೈಪ್ಸ್ ಇದೆ ಸರ್ ಪವರ್ ವಿಡರ್ಸ್.
ಈಗ ಕೆಲವೊಂದ್ ಕಡೆ ಭೂಮಿ ಬ್ಲಾಕ್ ಇರುತ್ತೆ, ಕೆಲವೊಂದ್ ಟೈಪ್ ಎರೆ ನೆಲ ಇರುತ್ತೆ, ಕೆಂಪು ನೆಲ ಇರುತ್ತೆ.
ಹೌದು ಸರ್, ಈಗ ಸಣ್ಣ ರೈತರಿಗೆ ಅಂತ ದೊಡ್ಡ ರೈತರಿಗೆ ಅಂತ ಒಬ್ಬೊಬ್ರಿಗೆ ಒಂದೊಂದ್ ತರ ಪವರ್ ವಿಡರ್ಸ್ ಅಂತ ಇರುತ್ತೆ. ಅದೆಲ್ಲ ಪವರ್ ವಿಡರ್ಸ್ ಅನ್ನು ನಾವು ಕರೆಕ್ಟ್ ಆಗಿ ತೋರಿಸ್ತೀವಿ ಸರ್. ಒಬ್ರಿಗೆ ಒಂಥರ ಪವರ್ ವಿಡರ್ ಬರುತ್ತೆ, ಸಣ್ಣ ರೈತರಿಗೆ ಒಂಥರ, ಈ ಕಪ್ನೆಲ್ಲ ಇರುತ್ತಲ್ಲ ಅವರಿಗೆ, ಕೆಂಪನೆಲ್ಲ ಇರುತ್ತಲ್ಲ ಅವರಿಗೆ ಏನ್ ಅಟ್ಯಾಚ್ಮೆಂಟ್ ಹಾಕೋಬೇಕು, ಏನ್ ಹಾಕೊಂಡ್ರೆ ಹೆಂಗ್ ಯೂಸ್ ಆಗುತ್ತೆ, ಏನ್ ಬೆಳೆ ಇದೆ, ಅದೆಲ್ಲ ತಿಳ್ಕೊಂಡ್ಬಿಟ್ಟು ನಾವು ವೀಡರ್ನ ಸಜೆಸ್ಟ್ ಮಾಡ್ತೀವಿ ಸರ್ ರೈತರಿಗೆ.
ಹೌದು, ಅವ್ರಿಗೆ ರೈತರಿಗೆ ಮಾಡ್ತೀರಾ ನೀವು.
ಹೌದು
ಈಗ ಫಸ್ಟ್ ಪವರ್ ವಿಡರ್ ಬಗ್ಗೆ ತಿಳಿಸ್ಕೊಡಿ ಈಗ.
ಹೌದು ಸರ್, ಪವರ್ ವಿಡರ್ ಅಂತ ಬಂದ್ರೆ ನಮ್ಮ ಹತ್ರ ನಿಮಗೆ ಫಸ್ಟ್ ಆಫರ್ ಬಗ್ಗೆ ಹೇಳ್ಬಿಡ್ತೀನಿ ನಾನು.
Okay
offer ಬಗ್ಗೆ ಅಂದ್ರೆ ನಿಮ್ ಚಾನಲ್ ಅಲ್ಲೇ ನಾವು ಬ್ರಷ್ ಕಟ್ರ್ ಫ್ರೀ ಕೊಟ್ಟಿದ್ವಿ.
ಓಕೆ
ಇವಾಗ ಬ್ರಷ್ ಕಟ್ರ್ ಜೊತೆ ನಿಮಗೆ ಒಂದು single plough, adjustable single plough free ಕೊಡ್ತೀನಿ ಇವಾಗ.
okay brush cutter free ಅದ್ರ ಜೊತೆ.
ಅಡ್ brush cutter Japan technology brush cutter free ಕೊಡ್ತೀನಿ, ವಿತ್ ವಾರಂಟಿ ಇರುತ್ತೆ ಬ್ರಷ್ ಕಟ್ರಿಗೆ, ವಿತ್ ವಾರಂಟಿ ಇರುತ್ತೆ ಬ್ರಷ್ ಕಟ್ರಿಗೆ.
ಓಕೆ, ವಾರಂಟಿನೇ ಕೊಡ್ತಾರ?
ನೀವು ಎರಡ್ ತರ ಬ್ಲೇಡ್ ಬರುತ್ತೆ ಬ್ರಷ್ ಕಟ್ರಿಗೆ, ಮತ್ತೆ ಹೆಡ್ ಬರುತ್ತೆ, ಮತ್ತೆ ಇದ್ರಲ್ಲೆಲ್ಲ ಕ್ಲಚ್ ಎಲ್ಲ ಕ್ಲಚ್ಗೆಲ್ಲ ವಾರಂಟಿ ಇರುತ್ತೆ ನಿಮಗೆ.
ಓಕೆ ಎಲ್ಲದಕ್ಕೂ ವಾರಂಟಿ ಕೊಡ್ತೀರಾ?
ಹೌದು. ಇದು ಬಂದ್ಬಿಟ್ಟು ಪ್ರೀಮಿಯಂ ಕ್ವಾಲಿಟಿ ವೀಡರೇ ಬರುತ್ತೆ ಇದು. ಇದಕ್ಕೆ ಒನ್ ಇಯರ್ ವಾರಂಟಿ ಇರುತ್ತೆ ಸರ್ ನಿಮಗೆ.
ಒನ್ ಇಯರ್ ವಾರಂಟಿ ಕೊಡ್ತೀರಾ?
ಬರೀ ಮೂವತ್ತಾರು ಸಾವಿರ, ಮೂವತ್ತೆರಡು ಬ್ಲೇಡ್ ರೋಟಾವೇಟರ್ ಬರುತ್ತೆ ನಿಮಗೆ.
ಓಕೆ
ಒಂದು ಅಡ್ಜಸ್ಟೇಬಲ್ ಸಿಂಗಲ್ ನೇಗ್ಲು ಬರುತ್ತೆ.
ಓಕೆ
ಅದ್ರ ಜೊತೆ ನಮ್ ಕಡೆಯಿಂದ ಬ್ರಷ್ ಕಟರ್ ಫ್ರೀ ಇದೆ ಸರ್.
ಬ್ರಷ್ ಕಟ್ರೆ ಫ್ರೀ ಕೊಡ್ತೀರಾ?
ಹಾ
ಓಕೆ ಸರ್, ಎಷ್ಟು ಎಚ್ ಪಿ ಇದೆ ಇದು?
ಸರ್, ಸೆವೆನ್ ಎಚ್ ಪಿ ಬರುತ್ತೆ ಇದು, ಏಳು ಎಚ್ ಪಿ ಬರುತ್ತೆ
ಏಳು ಎಚ್ ಪಿ ಇರುತ್ತೆ. ಓಕೆ ಓಕೆ ಯಾವ ಥರ ಸರ್ ಗಂಟೆಗೆ ಯಾವ ಥರ ಕೆಲಸ ಮಾಡುತ್ತೆ?
ಸರ್. ಇದು ಗಂಟೆಗೆ ಒಂದ್ ಲೀಟರ್ ಬರುತ್ತೆ ಸರ್ ಮೈಲೇಜು.
ಒನ್ ಲೀಟರ್ ಬರುತ್ತೆ.
ಹಾ, ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಟ್ಯೂಬ್ ಟೈರ್ ಬರುತ್ತೆ, ಅಡ್ಜಸ್ಟ್ ಮಾಡ್ಕೋಬಹುದು ಇದನ್ನ. ಪವರ್ ವಿಡರ್ಸ್ ಎಲ್ಲ ಸಾಮಾನ್ಯ ನೋಡಿರ್ತಾರೆ, ಇದೊಂದು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ.
ಓಕೆ
ಪ್ರೀಮಿಯಂ ಕ್ವಾಲಿಟಿನೇ ನಾವು ಆಫರ್ ಅಲ್ಲಿ ಕೊಡ್ತಾ ಇದೀವಿ. ಅವಾಗ ನಾವು ಸಿಕ್ಸ್ ಮಂತ್ಸ್ ವಾರಂಟಿ ಹೇಳಿದ್ವಿ, ಇವಾಗ ಒನ್ ಇಯರ್ ವಾರಂಟಿ ಜೊತೆ ಬ್ರಷ್ ಕಟರ್ ಕೊಡ್ತಾ ಇದೀವಿ ಸರ್.
ಬ್ರಷ್ ಕಟ್ರೆ ಕೊಡ್ತಾ ಇದ್ದೀರಾ ಸರ್.
ಹೌದು
ಈಗ ಭೂಮಿ ಬ್ಲಾಕ್ ಆ ಥರ ಇರುತ್ತಲ್ಲ, ಯಾವ ಟೈಪಿಗೆ ಅಡ್ಜಸ್ಟ್ಮೆಂಟ್ ಆಗುತ್ತೆ?
ಸರ್, ಯಾವ ಎಲ್ಲದಕ್ಕೂ ವೀಡರ್ಸ್ ನಾವು ಸಜೆಸ್ಟ್ ಮಾಡ್ತೀವಿ. ಫಸ್ಟ್ ರೈತರ ಹತ್ರ ಕೇಳ್ಬಿಡ್ತೀವಿ, ಇದು ಯಾವ ಭೂಮಿ ನಿಮ್ದು, ಯಾವ ಬೆಳೆ ಇದೆ, ನಿಮ್ಗೆ ಯಾವ ಸಜೆಸ್ಟ್ ಆಗುತ್ತೆ ಅಂತ ನಾವು ಹೇಳ್ಬಿಟ್ಟು ಎಲ್ಲ ಕಪ್ನೆಲ್ಲ ಕೆಂಪ್ನೆಲ್ಲ ಎಲ್ಲದಕ್ಕೂ ಅಟ್ಯಾಚ್ಮೆಂಟ್ಸ್ ಇದೆ ನಮ್ಮ ಹತ್ರ ಪ್ರತಿಯೊಂದು.
ಓಕೆ
ಅದಕ್ಕೆ ಯಾವ್ದು ಹಾಕೊಂಡು ಯಾವ ತರ ಹೊಡಿಬೇಕು, ಗೇಜ್ ವೀಲ್ ಯಾವ್ದಕ್ಕೆ ಹಾಕಬೇಕು, ಅದನ್ನೆಲ್ಲ ಹೇಳ್ಬಿಟ್ಟು ನಾವು ರೈತರ ಹತ್ರ ತಿಳ್ಕೊಂಡ್ಬಿಟ್ಟು ಆಮೇಲೆ ವೀಡರ್ ಅವ್ರಿಗೆ ಸಜೆಸ್ಟ್ ಮಾಡ್ಕೊಡ್ತೀವಿ ಸರ್.
ಓಕೆ ಖಂಡಿತ ಸರ್. ನೆಕ್ಸ್ಟ್ ಯಾವ್ದು ಸರ್ ಇದು?
ಸರ್ ನೆಕ್ಸ್ಟ್ ಇದು ಮೈಜಾ ವೈಮಾ ಅಂತ ಸರ್. ಇದಕ್ಕೆ ಎರಡು ವರ್ಷ ವಾರಂಟಿ ಇದೆ ಸರ್, ಎರಡು ವರ್ಷ ವಾರಂಟಿ ಇದೆ ಸರ್.
ಎರಡು ವರ್ಷ ಕೊಡ್ತಾ ಇದ್ದೀರಾ?
ಇದು ಪ್ರೈಸ್ ಬಂದ್ಬಿಟ್ಟು ಇದ್ರ ಪ್ರೈಸ್ ಬಂದ್ಬಿಟ್ಟು ಮೂವತ್ತೆಂಟುವರೆ ಸಾವಿರ ಸರ್.
ಓಕೆ ಓಕೆ
ಒಂದು ಬ್ರಷ್ ಕಟ್ರು ಫ್ರೀ ಇದೆ, ಒಂದು ಸಿಂಗಲ್ ನೇಗ್ಲು ಫ್ರೀ ಇದೆ, ಮತ್ತೆ ಇದು ಮಲ್ಟಿ ಸ್ಪೀಡ್ ಸರ್. ಇದು ಮಲ್ಟಿ ಸ್ಪೀಡ್ ಇದು ಪರ್ಫಾರ್ಮೆನ್ಸ್ ಇದು ನೋಡ್ಲಿಕ್ಕೆ ಚಂದಾಗಿದ್ರು ಇದು ಗೇರ್ ಬಾಕ್ಸ್ ಹೆವಿ ಬರುತ್ತೆ ಸರ್ ಇದಕ್ಕೆ.
ಮಲ್ಟಿ ಸ್ಪೀಡ್ ಅಂದ್ರೆ ಹೆಂಗ್ ಸರ್ ಪರ್ಫಾರ್ಮೆನ್ಸ್ ಇದ್ರದ್ದು? ಕುದುರೆ ತರ ಬರುತ್ತೆ.
ಅದಕ್ಕಾಗಿ ಹೌದು, ಅದಕ್ಕಾಗಿ ಎರಡು ವರ್ಷ ವಾರಂಟಿ ಕೊಡ್ತಾ ಇದೀವಿ ಇದಕ್ಕೆ.
ಓಕೆ ಓಕೆ
ಒಂದ್ ಬ್ರಷ್ ಕಟ್ರು ಫ್ರೀ ಕೊಡ್ತೀವಿ, ಒಂದ್ ಸಿಂಗಲ್ ನೇಗ್ಲು ಫ್ರೀ ಕೊಡ್ತೀವಿ, ತರ್ಟಿ ಟೂ ಬ್ಲೇಡರ್ಸ್ ರೋಟಾವೇಟರ್ ಕೊಡ್ತೀವಿ ಸರ್.
ಓಕೆ ಮೂವತ್ತೆಂಟುವರೆ ಸಾವಿರ.
ಮೂವತ್ತೆಂಟುವರೆ ಸಾವಿರ ಆಗುತ್ತೆ ಸರ್ ಇದು. ಹೌದು.
ಓಕೆ
ನೆಕ್ಸ್ಟ್ ನೋಡ್ಬೇಕು ಅಂದ್ರೆ ನಿಮಗೆ ಹೆಡ್ಲೈಟ್ ಮಾಡ್ಲು ಬೇಕು ಅಂತಾರೆ ಸರ್.
ಹೌದು, ಹೆಡ್ಲೈಟ್ ಅಲ್ಲಿ.
ಹೆಡ್ಲೈಟ್ ಮಾಡ್ಲು ಇದೆ ನಮ್ಮ ಹತ್ರ. ಹೌದು, L E D light sir, L E D light, L E D light ಬರುತ್ತೆ ಇದು ಹೆಡ್ಲೈಟ್.
ಸೊ ಏನೋ ನೈಟ್ ಸ್ವಲ್ಪ work ಮಾಡೋದಿತ್ತು ಅಂದ್ರೆ okay ಎಲ್ ಇ ಡಿ ಲೈಟ್ ಬರುತ್ತೆ.
ಹೌದು, L E D light.
Okay
ಇದು ಬಂದ್ಬಿಟ್ಟು ನಲವತ್ತೊಂದು ಸಾವಿರ ಸರ್, ನಲವತ್ತೊಂದು ಸಾವಿರ.
ನಲವತ್ತೊಂದು ಸಾವಿರ.
ಇದಕ್ಕೂ ಬ್ರಷ್ ಕಟ್ರು ಫ್ರೀ ಕೊಡ್ತೀವಿ sir. ಎಲ್ಲ sir ಈ one year warranty sir ಇದು.
Okay, quality warranty guarantee ಯಾವ ಥರ sir? One year warranty.
One year warranty, brush cutter free, thirty two blades rotavator ಮತ್ತೊಂದು ಸಿಂಗಲ್ ನೇಗ್ಲು ಫ್ರೀ ಕೊಡ್ತೀವಿ ಸರ್.
ನೆಕ್ಸ್ಟ್ ಯಾವ್ದಿದೆ sir?
Sir next ಬಂದ್ಬಿಟ್ಟು ಬ್ಯಾಕ್ ರೋಟ್ರಿ ಕೇಳ್ತಾರೆ ಇವಾಗ. ಹತ್ತು ಎಕರೆ, ಹದಿನೈದು ಎಕರೆ, ಇಪ್ಪತ್ತು ಎಕರೆ ಜಮೀನು ಇರೋರು ಬ್ಯಾಕ್ ರೋಟ್ರಿ ಕೇಳ್ತಾರೆ.
ಓಕೆ
ಇದು ಬಂದ್ಬಿಟ್ಟು ತೊಂಬತ್ತೈದು ಸಾವಿರ, ಡೀಸೆಲ್ ಬರುತ್ತೆ, ಏಟ್ ಎಚ್ ಪಿ ಬರುತ್ತೆ.
eight H P diesel variant ಇದೆ.
ಹೌದು, ಡೀಸೆಲ್ ವೇರಿಯಂಟ್ ತೊಂಬತ್ತೈದು ಸಾವಿರ, ಒಂದು brush cutter free sir.
Okay, ಹೆಂಗಿದೆ ಸರ್ ಒಳಗಡೆ ಪರ್ಫಾರ್ಮೆನ್ಸ್ ಇದೆ ಅದೆಲ್ಲ?
ಇದು ಒಂದು ಫೋರ್ ವೀಲ್ ಡ್ರೈವ್ ಸರ್. ಅಲ್ಲೂ ಗೇಜ್ ವೀಲ್ ಹಾಕೊಂಡು ಹಿಂದ್ಗಡೆ ರೋಟೋವೇಟರ್ ಹಾಕೊಳ್ಳೋದು.
ಓ ಹೋ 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 ಫುಲ್ ಗಜ ತರ ವರ್ಕ್ ಮಾಡುತ್ತೆ.
ಆ ತುಂಬಾ ಕೆಲಸ ಇರೋರು ಇದು ಮಾಡ್ಕೊಬಹುದು. ಹೌದು, ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟಬಲ್ ಬರುತ್ತೆ ಹ್ಯಾಂಡ್ಲು, ಈ ತರ Rotatable ಬರುತ್ತೆ.
Okay super sir. Okay
ಇನ್ನು ಡೀಸೆಲ್ ವೇರಿಯಂಟ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಐವತ್ತೆಂಟು ಸಾವಿರ ಸರ್, ಒಂದು brush cutter free, diesel engine nine H P ಬರುತ್ತೆ ಇದು.
nine H P.
Nine H P diesel engine, centre rotary. ಹಾ ಹೌದು.
Okay centre rotary ಇದೆ.
ನಿಮಗೆ ಇನ್ನು ಇನ್ನೊಂದು ಬಂದ್ಬಿಟ್ಟು headlight, four L E D headlight ಬರುತ್ತೆ ಇದು.
ಓಕೆ ನೆಕ್ಸ್ಟ್ ಯಾವ ತರ ಸರ್? okay Okay ಏನ್ ಸರ್ ಡಿಫ್ರೆಂಟ್ ಆಗಿ ಕಾಣ್ತಾ ಇದೆ ಪೂರ ಒಂಥರ.
Four L E D headlight ಬರುತ್ತೆ ಇದು. ಡಿಫ್ರೆಂಟ್ ಆಗಿದೆ. ಫೋರ್ ಎಲ್ ಇ ಡಿ ಟೈರ್ ನೋಡ್ಬೋದು ಸರ್ ನೀವು. ಇದು ಬ್ರಾಡ್ ಟೈರ್ ಇದು.
ಓಕೆ
ಅಡಿಕೆ ತೋಟದಲ್ಲೆಲ್ಲ ಆರಾಮಾಗಿ ಎಲ್ಲೂ ಸಿಗಾಕೊಳ್ಳಲ್ಲ, ಗೇಜ್ ವೀಲ್ ಅವಶ್ಯಕತೆ ಇರಲ್ಲ ಇದಕ್ಕೆ. ಹಾ ಇದು ಹೌದು.
ಓಕೆ ಎಲ್ಲಿ ಸೆಕೆಗಳು ಅಂತೀರಾ?
ಇದು ಬಂದ್ಬಿಟ್ಟು ನಲವತ್ತೆಂಟು ಸಾವಿರ ಸರ್, ಒಂದು ಬ್ರಷ್ ಕಟರ್ ಫ್ರೀ ಇರುತ್ತೆ
ಓಕೆ ಸರ್, ಈಗ ರೇಟ್ ಕಡಿಮೆ ಇದೆ ಅಂತಂದ್ರೆ ಯಾವ ತರ ಸರ್ ಕ್ವಾಲಿಟಿ ಬಗ್ಗೆ?
ಸರ್. ರೇಟ್ ಕಡಿಮೆ ಇದೆ ಅಂತ ಕ್ವಾಲಿಟಿ ನಾವು ಕಾಂಪ್ರಮೈಸ್ ಆಗಿಲ್ಲ, ಅದಕ್ಕಿಂತ ಜಾಸ್ತಿ ಕ್ವಾಲಿಟಿ ಕೊಡ್ತೀವಿ. ನಮ್ಮಲ್ಲಿ ಮಾರ್ಜಿನ್ ಕಡಿಮೆ ಇರುತ್ತೆ ಅಷ್ಟೇ ವೀಡರಿಗೆ, ನಾವು ಮಾರ್ಜಿನ್ ಮಾಡಲ್ಲ ನಮ್ಮ ರೈತರಿಗೆ.
ಓಕೆ
ಅದಕ್ಕೆ ಆಫರ್ ಕೊಟ್ಬಿಟ್ಟು ಅದೇ ಸರ್ವಿಸು, ಅದೇ ಸ್ಪೇರ್ಸ್ ಎನಿ ಟೈಮ್ ಸಿಗುತ್ತೆ, ವಾರಂಟಿನೂ ಜಾಸ್ತಿ ಸಿಗುತ್ತೆ ನಿಮಗೆ.
ವಾರಂಟಿ ಸರ್, ಈಗ ಟ್ರಾನ್ಸ್ಪೋರ್ಟ್ ಅನ್ನೋ ವಿಚಾರದಾಗ ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲಿ ರೈತರು ಇರ್ತಾರೆ, ಅವ್ರಿಗೆ ಹೆಂಗ್ ಕಳಿಸ್ಕೊಡ್ತಾರೆ ಅವ್ರಿಗೆ?
ಹೌದು ಸರ್, ಅವರಿಗೆ ನಾನು ಜಾಸ್ತಿ ಸಜೆಸ್ಟ್ ಮಾಡೋದು ಟ್ರೈನ್ ಅಲ್ಲಿ ಇದೇ ತರ ವೀಡರ್ ಫಿಟ್ ಮಾಡ್ಬಿಟ್ಟು ಆಯಿಲ್ ಹಾಕ್ಬಿಟ್ಟು ಚೆಕ್ ಮಾಡಿ ರೈತರಿಗೆ ತೋರಿಸ್ತೀವಿ.
ಓಕೆ
ಒಂದ್ಸಲ ಬಂದ್ಬಿಟ್ಟು ನೋಡ್ಬಿಟ್ಟು ಹಂಗೋ we are L ಅಂದ್ರೆ ಈ ತರ ವುಡನ್ ಬಾಕ್ಸ್ ಅಲ್ಲಿ ಬಂದ್ಬಿಡುತ್ತೆ ನಿಮ್ಗೆ ವುಡನ್.
ಓಕೆ ಸರ್, ಈಗ ವಾರಂಟಿ ಅನ್ನೋ ವಿಚಾರಕ್ಕೆ ಬಂದಾಗ ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಇರ್ತಾರೆ. ಸೊ ಅವ್ರಿಗೆ ಯಾವ ತರ ಸರ್ವಿಸ್ ಕೊಡ್ತಾರೆ ಏನೋ ತೊಂದರೆ ಆದ್ರೆ?
ಹೌದು ಸರ್, ವಾರಂಟಿ ಅಂತ ಬಂದ್ರೆ ಮ್ಯಾನುಫ್ಯಾಕ್ಚರ್ ಡಿಫಾಲ್ಟ್ ಕೊಟ್ಟಿರ್ತೀವಿ ನಾವು.
ಓಕೆ,
ಅದು ಅಲ್ಲಿ ಇಲ್ಲಿಂದ ನಾವು ತೋರಿಸ್ಕೊಡ್ತೀವಿ. ಆ ತರ ಮಾಡಿದ್ರೆ ರೆಡಿ ಆಗಿ ಸ್ಪೇರ್ಸ್ ಏನಾದ್ರು ಹೋಗಿದ್ರೆ ನಾವು ಕೊರಿಯರ್ ಮಾಡ್ತೀವಿ ಅಥವಾ we are L ಅಲ್ಲಿ ಕಳ್ಸ್ಕೊಡ್ತೀವಿ. ಇಲ್ಲ ಯಾವ್ದಾದ್ರು ಬೈಕ್ ಮೆಕ್ಯಾನಿಕ್ ಅದು ಅಕಸ್ಮಾತ್ ವಾರಂಟಿ ರೆಡಿ ಆಗಿಲ್ಲ ಅಂತಂದ್ರೆ ಆ ಪಾರ್ಟ್ ಬಂದ್ಬಿಟ್ಟು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ ಸರ್.
ಏನ್ ಪಾರ್ಟ್ ಹೋಗಿರುತ್ತೆ ಅದನ್ನ ಮಾಡಿ ಕೊಡ್ತೀರಿ.
ಪಾರ್ಟ್ ಹೋಗಿದ್ದು ಅದು ಮಾಡ್ಕೊಡ್ತೀವಿ.
ಓಕೆ
ಒಂದೊಂದು ಸ್ಟಾರ್ಟರ್ ಎಲ್ಲ ಯೂಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಸ್ಟಾರ್ಟರ್ ಎಲ್ಲ ಯಾವ ತರ ಯೂಸ್ ಮಾಡ್ಬೇಕು ಅದೆಲ್ಲ ತೋರಿಸ್ಕೊಡ್ತೀವಿ ನಾವು.
ಓಕೆ ಎಲ್ಲ ಅವ್ರಿಗೆಲ್ಲ ಆನ್ ಕಾಲಲ್ಲಿ ಅಥವಾ ವಿಡಿಯೋ ಕಾಲಲ್ಲಿ ತಿಳಿಸ್ಕೊಡ್ತಾರೆ ತಾನೆ ಅವ್ರಿಗೆ?
ಹೌದು, ಎಲ್ಲ ವಿಡಿಯೋ ಕಾಲಲ್ಲಿ ತಿರ್ಸ್ಕೊಡ್ತೀವಿ. ಫಸ್ಟ್ ನಾವು ವೀಡ್ರ್ ತಗೊಂಡ್ ಹೋಗ್ಬೇಕಾರೆ ವೀಡ್ರ್ ತಗೊಂಡ್ ಹೋಗ್ಬೇಕಾದ್ರೆ ಐದರಿಂದ ಹತ್ತು ನಿಮಿಷ ರೈತರು ಮಾತಾಡ್ಸ್ಬಿಟ್ಟು ಈ ವೀಡ್ರನ್ನ ಹೆಂಗ್ ಯೂಸ್ ಮಾಡ್ಬೇಕು ಅಂತಾನೆ ಐದ್ ನಿಮಿಷ ತಿಳಿಸ್ಕೊಟ್ಬಿಟ್ಟು ವೀಡ್ರ್ ಕೊಡ್ತೀವಿ ಸರ್ ನಾವು.
ಓಕೆ
ಹಾ ಸರ್, ಅಟ್ಯಾಚ್ಮೆಂಟ್ ಬಂದ್ಬಿಟ್ಟು ನಿಮಗೆ ಐದ್ ನೇಗ್ಲು ಸಿಗುತ್ತೆ, ಐದ್ ನೇಗ್ಲು ಸಿಗುತ್ತೆ, ಮೂರ್ ನೇಗ್ಲು ಸಿಗುತ್ತೆ, gauge wheel ಸಿಗುತ್ತೆ, ಸೆವೆನ್ ಎಚ್ ಪಿ ಬಂಡ್ ಫಾರ್ಮರು ಗೊದೆ ಏರಿಸ್ಲಿಕ್ಕೆ, ಇದು ಬೆಡ್ ಮೇಕರ್, ಇದು ಇದು ಬಂಡ್ ಫಾರ್ಮರ್ ಬರುತ್ತೆ.
ಓಕೆ ಸೂಪರ್ ಸರ್. ಈಗ ಏನೇನಿದೆ ಸರ್ ಎಕ್ಸ್ಟ್ರಾ ಅಟ್ಯಾಚ್ಮೆಂಟ್ಸ್ ಏನಿದಾವ? Okay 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 okay
ಇವಾಗ ಇಪ್ಪತ್ತಾರು ಇಂಚಿನ ಕುಂಟೆ ಸಿಗುತ್ತೆ, ಹದಿನೆಂಟು ಇಂಚಿನ ಕುಂಟೆ ಸಿಗುತ್ತೆ, ಮೂವತ್ತೆರಡು ಇಂಚಿನ ಕುಂಟೆ ಸಿಗುತ್ತೆ, ಮತ್ತೆ adjustable single ನೇಗ್ಲು ಸಿಗುತ್ತೆ, ಮತ್ತೆ ಎಡೆ ಕುಂಟೆ, ಇವಾಗ ಜೋಳದಲ್ಲಿ ಹೊಡೆಯಕ್ಕೆ ಎಡೆ ಕುಂಟೆ, ಮತ್ತೆ ಇದ್ರಲ್ಲೇ ರಾಗಿ ಕುಂಟೆ ಅಂತ ಬರುತ್ತೆ, ಅದು ಬರ್ತಿದೆ.
okay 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 ರಾಗಿ ಕುಂಟೆ.
ರಾಗಿ ಕುಂಟೆ, ಎಡೆ ಕುಂಟೆ ಎಲ್ಲದೂ ಸಿಗುತ್ತೆ ಸರ್.
ಓಕೆ ಸರ್, ಈಗ ಅಟ್ಯಾಚ್ಮೆಂಟ್ ಮೇನ್ ಇರೋದು ರೈತರಿಗೆ ಎಲ್ಲ ಟೈಪ್ ಸಿಗುತ್ತಲ್ಲ, ತೊಂದರೆ ಇಲ್ಲ ನಿಮ್ಗೇನು?
ಪ್ರತಿ ಎಲ್ಲ ಅಟ್ಯಾಚ್ಮೆಂಟ್ ಪ್ರತಿಯೊಂದು ಸಿಗುತ್ತೆ.
ಓಕೆ ಸರ್, thank you, ನಮಸ್ತೆ.
Thank you sir, ನಮಸ್ತೆ.